ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಹಳ ವರ್ಷಗಳ ಬೇಡಿಕೆಯನ್ವಯ ವರುಣಾ ಕ್ಷೇತ್ರದ ವರಕೋಡು ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಪಶು ವೈದ್ಯಕೀಯ ಚಿಕಿತ್ಸಾಲಯವನ್ನು ವಿಧಾನ ಪರಿಷತ್ ಸದಸ್ಯರಾದ ಡಾ.ಯತೀಂದ್ರ ಸಿದ್ದರಾಮಯ್ಯ ಅವರು ಗುರುವಾರ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ವರುಣಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪಶು ಚಿಕಿತ್ಸಾಲಯದ ಅಗತ್ಯದ ಕುರಿತು ಸಲ್ಲಿಸಿದ ಮನವಿಯಂತೆ ಚಿಕಿತ್ಸಾ ಕೇಂದ್ರವನ್ನು ನಿರ್ಮಿಸಿ ಇಂದು ಉದ್ಘಾಟನೆ ಮಾಡಲಾಗಿದೆ. ಅಂತೆಯೇ ಸುತ್ತಮುತ್ತಲಿನ ಗ್ರಾಮಸ್ಥರ ಮನವಿಯಂತೆ ಆರೋಗ್ಯ ಕೇಂದ್ರ ಹಾಗೂ ಗ್ರಾಮಸ್ಥರ ವಿವಿಧ ಸಮಸ್ಯೆ ಪರಿಹಾರ ಬೇಡಿಕೆಗಳನ್ನು ಶೀಘ್ರವೇ ಈಡೇರಿಸುವುದಾಗಿ ಭರವಸೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಪಶು ಇಲಾಖೆಯ ಜಿಲ್ಲಾ ಉಪನಿರ್ದೇಶಕ ನಾಗರಾಜ್, ಡಾಕ್ಟರ್ ಪೂರ್ಣಚಂದ್ರ, ಡಾಕ್ಟರ್ ಲಿಂಗರಾಜು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿವಣ್ಣ, ಮಾಜಿ ಅಧ್ಯಕ್ಷ ಬೀರೇಗೌಡ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುದ್ದುರಾಮೇಗೌಡ, ಮೂಡಲಹುಂಡಿ ರವಿಕುಮಾರ್, ಉಮೇಶ್, ರಾಯಣ್ಣಹುಂಡಿ ರವಿ, ಮಂಚನಹಳ್ಳಿ ರಘು, ರಾಜಮ್ಮ, ಜವರಪ್ಪ, MC Hundi Shivaprasad, Umesh, Krishna, Mahesh, EO Krishna, Parashivamurthy, Maneyayya, Basavaraju, Prabhakar, Chandru, Bhagyamma, Basavaiah, Krishna, Shivanna, Moodalahundi ಪಂಚಾಯಿತಿಯ ಎಲ್ಲ ಗ್ರಾಮಸ್ಥರು, ವರಕೋಡು ಸುತ್ತಮುತ್ತ ಗ್ರಾಮಗಳ ಮುಖಂಡರು, ಎಲ್ಲ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು.
ನಮ್ಮ ವರಕೋಡು ಗ್ರಾಮ ಪಂಚಾಯಿತಿಯ ಒಳಪಟ್ಟ ಎಲ್ಲ ಗ್ರಾಮಗಳು ಬಹಳ ದಿನಗಳ ಕನಸನ್ನಾಗಿ ಮಾಡಿದಂತಹ ದಿನ ಇದು. ಈ ಭಾಗದ ಜನದ ಬದುಕಿನಲ್ಲಿ
17 ರೂಪಾಯಿ ಹಾಲಿನ ರೇಟ್ ನ ಜಾಸ್ತಿ ಮಾಡೋದ್ರ ಮುಖಾಂತರ ರೈತರಿಗೆ ಬಹಳ ಒಂದು ದೊಡ್ಡ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಹೈನುಗಾರಿಕೆ ಹೆಮ್ಮರವಾಗಿ ಬೆಳೀಲಿಕ್ಕೆ ಕಾರಣಭೂತರಾದಂತಹ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತು ಈಗ 4 ರೂಪಾಯಿಗಳನ್ನ ಹಾಲಿನ ದರವನ್ನ ಜಾಸ್ತಿ ಮಾಡಿ ಆ ಹಾಲು 4 ರೂಪಾಯಿ ನೇರವಾಗಿ ರೈತರು ಕೊಡ್ಲೇಬೇಕು, ಯಾವ ಕಾರಣಕ್ಕೂ 1 ರೂಪಾಯಿ ಕೂಡ ಕಡಿಮೆ ಆಗಬಾರ್ದು, ನಿಮ್ಮ ಒಕ್ಕೂಟದ ಆರ್ಥಿಕ ಪರಿಸ್ಥಿತಿಯನ್ನ ನೀವು ಸುಧಾರಣೆ ಮಾಡಬೇಕು ಅಂತ ಹೇಳಿ ಬಹಳ ವಿಶೇಷವಾದ ಕಾಳಜಿಯಿಂದ ಇವತ್ತು ನಮ್ಮ ರೈತರಿಗೆ 36 ರೂಪಾಯಿ ಏನಾದ್ರೂ ರೈತರಿಗೆ ಹಾಲಿನ ದರ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಹೈನುಗಾರಿಕೆ ಮತ್ತು ರೈತರ ಮೇಲೆ ಇರ್ತಕ್ಕಂಥ ಕಾಳಜಿ ಅಂತ ಕೂಡ ನಾನಾದ್ರೂ ಭಾವಿಸ್ತಾ ನಿಮ್ಗಳೆಲ್ಲರ ಪರವಾಗಿ ಮತ್ತೊಮ್ಮೆ ನಮ್ಮ ಸಿದ್ದರಾಮಯ್ಯ ಸಾಹೇಬರುಗಳಿಗೆ ಅಭಿನಂದನೆಗಳನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ನಮ್ಮ ಯತೀಂದ್ರ ಸಾಹೇಬರು ಮತ್ತು ಎಲ್ಲ ನನ್ನ ಸಹೋದರಿಗಳಾದಂತಹ ನಮ್ಮ ಮೈಮೂಲ್ನ ನಿರ್ದೇಶಕರು, ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ನಮ್ಮ ಮೈಮೂಲ್ನ ಅಧಿಕಾರಿ ವೃಂದದವರು ಮತ್ತು ಗ್ರಾಮದ ಎಲ್ಲ ಮುಖಂಡರುಗಳು, ವರುಣಾ ಕ್ಷೇತ್ರದ ಎಲ್ಲ ಮುಖಂಡರುಗಳಿಗೆ ಅಭಿನಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಶಾಸಕರು
ಯುವ ನಾಯಕರಾದಂತಹ ಶ್ರೀ ಯತೀಂದ್ರ ಸಾಹೇಬರಿಗೆ ಸ್ವಾಗತವನ್ನ ಬಯಸ್ತಾ, ವೇದಿಕೆ ಮೇಲಿರುವ ಗಣ್ಯರೇ, ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಮೈಸೂರು ಜಿಲ್ಲೆ, ಅದರಲ್ಲೂ ವಿಶೇಷವಾಗಿ ವರುಣ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ 2 ವರ್ಷಗಳಲ್ಲಿ 10 ಹಲವಾರು ಕಾರ್ಯಕ್ರಮಗಳನ್ನ ಸನ್ಮಾನ್ಯ ಯತೀಂದ್ರ ಸಾಹೇಬರ ಅಂಕಿತದ ಮುಖಾಂತರ ನಮಗೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ವಿಶೇಷವಾಗಿ ಕಟ್ಟಡಗಳ ಏನು 34 ಪಂಚಾಯತಿ ಇದೆ, ಸುಮಾರು 34 ಪಂಚಾಯತಿನಲ್ಲಿ 30 ಕಡೆ ನಮ್ಮ ಪಶು ಸಂಸ್ಥೆಗಳಿದಾವೆ. ಆ ಎಲ್ಲಾ ಕಡೆಗೂ ದುರಸ್ತಿ ಕಾರ್ಯ ಇರ್ಬೋದು, ಸಿಬ್ಬಂದಿ ನೇಮಕಾತಿ ಇರ್ಬೋದು, ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಇಡೀ ರಾಜ್ಯದ ಜಿಲ್ಲೆಗೆ ಎರಡೇ ಎರಡು ಹೊಸ ಕಟ್ಟಡಗಳು, ಪಶು ಆಸ್ಪತ್ರೆಗಳು ಮಂಜೂರಾಗಿತ್ತು. ಕಳೆದ ವರ್ಷ ಮನ್ನೆಹುಂಡಿಗೆ ಇದೇ ವರುಣ ವಿಧಾನಸಭಾ ಕ್ಷೇತ್ರದಲ್ಲಿ ಮಂಜೂರು ಮಾಡಿಕೊಟ್ರು. ಈಗ ತಮ್ಮೆಲ್ಲರ ಅಪೇಕ್ಷೆಯ ಮೇರೆಗೆ, ಕೋರಿಕೆಯ ಮೇಲೆ ವರಕೋಡು ಮತ್ತು ಬಡಗಲಗುಂಡಿ, ಕೆಂಪು ಚಿಟ್ಲುಂಡಿ, ಮೂಡ್ಲುಂಡಿ ಈ ಎಲ್ಲ ಹುಂಡಿಗಳ ಸಾರ್ವಜನಿಕರ, ಜಾನುವಾರು ಮಾಲೀಕರ ಅನುಕೂಲಕ್ಕಾಗಿ ಈ ಒಂದು ವರಕೋಡು ಆಸ್ಪತ್ರೆಗೆ ನೇರವಾಗಿ ಮಂಜೂರು ಮಾಡಿಕೊಟ್ಟಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಅತ್ಯಂತ ವಿನಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ವಿ. ಇದೆಲ್ಲದರ ಜೊತೆಗೆ ತಮ್ಗೆಲ್ಲ ಗೊತ್ತಿದೆ, ಇಡೀ ರಾಜ್ಯದಲ್ಲಿ ಹಾಲು ಉತ್ಪಾದನೆ ಸನ್ಮಾನ್ಯ ಸಾಹೇಬರ ಒಂದು ಪ್ರೋತ್ಸಾಹದಾಯಕವಾದ ನಡೆಯಿಂದ 1 ಕೋಟಿಗೂ ಹೆಚ್ಚು ಹಾಲು ಉತ್ಪಾದನೆ ಆಗ್ತಾ ಇದೆ. ಆ 1 ಕೋಟಿ ಹಾಲಿಗೆ ಪ್ರತಿನಿತ್ಯ ಕನಿಷ್ಠ 5 ಕೋಟಿ ದುಡ್ಡನ್ನ ರೈತರ ಖಾತೆಗೆ ಜಮಾ ಮಾಡ್ತಾ ಇದ್ದಾರೆ. ಒಂದಂದ್ರೆ 5 ರೂಪಾಯಿನ ಇನ್ಸೆಂಟಿವ್ ಆಗಿ ಕೊಡ್ತಾ ಇದ್ದಾರೆ. ಮೈಸೂರು ಜಿಲ್ಲೆಗೆ ಸೀಮಿತವಾಗಿ ಹೇಳ್ಬೇಕಾದ್ರೆ 10 ಲಕ್ಷ ಲೀಟರ್ ಪ್ರತಿನಿತ್ಯ 10 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ. 10 ಲಕ್ಷಕ್ಕೆ ಪ್ರತಿನಿತ್ಯ 50 ಲಕ್ಷ ದುಡ್ಡು ನಿಮ್ಮಗಳ ಖಾತೆಗೆ, ಅಂದರೆ ಹೈನುಗಾರರ ಖಾತೆಗೆ ಅಷ್ಟು ಪ್ರೋತ್ಸಾಹವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಜೊತೆಗೆ ಯಾರಾದ್ರೂ ಆಕಸ್ಮಿಕವಾಗಿ ಅವರು ಯಾವ್ದು ವಿಧವೆ ಹಸು ಸಾಕೊಂಡಿರ್ತಾಳೆ, ಅಂತ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಹಸು ಸತ್ರೆ ಅವಳನ್ನ ಅದನ್ನ ಬಾಡಿನ ಸಾಕಾಟ ಮಾಡ್ಲಿಕ್ಕೂ ಕಷ್ಟ ಆಗ್ತದೆ ಅನ್ನೋ ಒಂದು ದೃಷ್ಟಿಕೋನದಿಂದ ಸಾಹೇಬರು ಯಾವುದೇ ರಾಸು ಆಕಸ್ಮಿಕವಾಗಿ ಮರಣ ಹೊಂದಿದ್ರೆ ಅದಕ್ಕೆ 15,000 ರೂಪಾಯಿನ ನೇರವಾಗಿ DBT ಮುಖಾಂತರ ನಿಮ್ಮ ಖಾತೆಗೆ ಜಮಾ ಮಾಡ್ಲಿಕ್ಕೆ ಆದೇಶ ಮಾಡಿದ್ದಾರೆ. ಕಳೆದ ವರ್ಷ 10,000 ಮಾಡಿದ್ರು, ಈ ಏಪ್ರಿಲ್ 1ರಿಂದ ಅದನ್ನ 15,000 ಮಾಡಿದ್ರು. ತಮ್ಗೆಲ್ಲ ಗೊತ್ತಿದೆ ಅನುಗ್ರಹ ಯೋಜನೆ ಅಂತ ಕುರಿ ಮಾಲೀಕರಿಗೆ ಅನುಕೂಲವಾಗೋದಕ್ಕೋಸ್ಕರ ಯಾವುದೇ ಕುರಿ ನೀವು ಸಾಕಿರುವಂತ ಕುರಿ ಆಕಸ್ಮಿಕವಾಗಿ ಸತ್ರೆ ಅದಕ್ಕೇನು ವಿಮೆ ಬೇಕಿಲ್ಲ, ಏನಿಲ್ಲ, ನೇರವಾಗಿ ನಿಮ್ಮ ಖಾತೆಗೆ 7,500 ರೂಪಾಯಿ. ಅಂದ್ರೆ ಕಳೆದ ವರ್ಷ 5,000 ಮಾಡಿದ್ರು, ಹಿಂದೆ ನಿಂತೋಗಿತ್ತು ಅನುಗ್ರಹ ಯೋಜನೆ 13ರಿಂದ 18ರವರೆಗೂ ಕೊಡ್ತಾ ಇದ್ರು, ತದನಂತರ ನಿಂತೋಗಿತ್ತು. ಮಾನ್ಯ ಮುಖ್ಯಮಂತ್ರಿಗಳು ಬಂದ ದಿವಸದಿಂದ 23-24ನೇ ಸಾಲಿನಿಂದ ಅನುಗ್ರಹ ಯೋಜನೆಯನ್ನ ಮರುಚಾಲನೆ ನೀಡಿ 5,000 ಮಾಡಿದ್ರು. ಈ ಏಪ್ರಿಲ್ 25-26ನೇ ಸಾಲಿನಿಂದ ಅದನ್ನ 7,500 ರೂಪಾಯಿ ಒಂದು ಕುರಿ ಆಕಸ್ಮಿಕವಾಗಿ ಮರಣ ಬಂದ್ರೆ, ಅಂದ್ರೆ ಇದೆಲ್ಲ ನಿಮ್ಮ ಬಡವರ, ಹೈನುಗಾರರ ಮತ್ತು ಕುರಿ ಸಾಕಾಣಿಕೆದಾರರ ಅಭ್ಯುದಯಕ್ಕಾಗಿ ಸಾಹೇಬರು ಮಾಡಿರ್ತಕ್ಕಂಥದ್ದು. ಜೊತೆಗೆ ನಮ್ಮ ವರುಣ ವಿಧಾನಸಭೆಗೆ ಆಸ್ಪತ್ರೆಗಳಿರ್ಲಿಲ್ಲ, 4 ಆಸ್ಪತ್ರೆಗಳನ್ನ ಕೊಟ್ಟರು. ಒಂದು ಸರ್ಕಾರಿ ಉತ್ನಳ್ಳಿ, ಇನ್ನೊಂದು ಕೆಂಪಿ ಸಿದ್ದುಂಡಿ, ವರಕೋಡು, ಮತ್ತೆ 4 ಹೊಸ ಆಸ್ಪತ್ರೆ ಕೇವಲ ಒಂದೇ ವರ್ಷದಲ್ಲಿ. ಇನ್ನು ಹಲವಾರು 2 ಆಸ್ಪತ್ರೆಗಳನ್ನ ನಾನು ಮಂಜೂರು ಮಾಡ್ಕೊಡ್ಬೇಕು ಅಂತ ವಿನಂತಿ ಮಾಡಿದ್ದೇವೆ. ಅದಕ್ಕೂ ಸಹ ಸಾಹೇಬರು ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಅವರು ತಮ್ಮ ಭಾಷಣದಲ್ಲಿ ಹೇಳ್ತಾರೆ. ಇದೆಲ್ಲರ ಜೊತೆಗೆ ಈ 4 ಏನು 7 ಹೊಸ ಕಟ್ಟಡ ಬೇಕು, ಅದಕ್ಕೆ ಮಂಜೂರು ಮಾಡ್ಕೊಡ್ಬೇಕು ಅಂತ ನಾವು ವಿನಂತಿ ಮಾಡಿದ್ದೇವೆ. ಅದನ್ನು ಸಹ ಮಾಡಿಸ್ಕೊಡ್ತಾರೆ. ಜೊತೆಗೆ ತಗಡೂರಲ್ಲಿ ಈಗಾಗಲೇ ಹೊಸ ಕಟ್ಟಡಕ್ಕೆ ಮಂಜೂರಾತಿಯನ್ನ ಕೊಟ್ಟಿದ್ದಾರೆ, ಶಂಕುಸ್ಥಾಪನೆಯನ್ನ ಸಾಹೇಬರು ಟೈಮ್ ಕೊಟ್ಟ ತಕ್ಷಣ. ಅಂದ್ರೆ ಪಶುಪಾಲಕರ ಬಗ್ಗೆ, ರೈತರ ಬಗ್ಗೆ, ಬಡವರ ಬಗ್ಗೆ ಸರ್ಕಾರದ ಕಾರ್ಯಕ್ರಮಗಳನ್ನ ಅತ್ಯಂತ ವ್ಯವಸ್ಥಿತವಾಗಿ ಪಶುಪಾಲನಾ ಇಲಾಖೆ ಮುಖಾಂತರ ನಿಮಗೆ ಮುಟ್ಟಿಸುವ ಕೆಲಸವನ್ನ, ಈ ಮುಖ್ಯ ಉದ್ದೇಶ ಇಷ್ಟೇ, ಎಲ್ಲ ರೈತಾಪಿ ಜನ ಈ ಪಶುಪಾಲನಾ ಇಲಾಖೆ ಸವಲತ್ತುಗಳನ್ನು ಉಪಯೋಗಿಸಿಕೊಂಡು ತಾವು ಅದರಿಂದ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬೇಕು, ನಿಮ್ಮ ಆದಾಯವನ್ನ ಹೆಚ್ಚಿಸಿಕೊಳ್ಬೇಕು ಅನ್ನೋ ಮೂಲ ಉದ್ದೇಶದಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಎಲ್ಲ ಕಾರ್ಯಕ್ರಮಗಳನ್ನ ನಿಮಗೋಸ್ಕರ ಕೊಟ್ಟಿದ್ದಾರೆ. ಜೊತೆಗೆ 1962 ಅಂತ ಆಂಬ್ಯುಲೆನ್ಸ್ ಇದೆ. ನೀವು ಯಾವುದೇ ಪಶು ಚಿಕಿತ್ಸೆಗೆ ತುರ್ತಾಗಿ ಅವಶ್ಯಕತೆ ಇದ್ರೆ ಆ ಆಂಬ್ಯುಲೆನ್ಸ್ಗೆ ನೀವು ಕರೆ ಮಾಡಿದ್ರೆ ನಿಮ್ಮ ಮನೆ ಬಾಗಿಲಿಗೆ ಬಂದು ವೈದ್ಯರು ಈ 1962ಗೆ ಆಂಬ್ಯುಲೆನ್ಸ್ ಮುಖಾಂತರ, ಇದು ಯಾವಾಗ್ಲೂ ಇರ್ಲಿಲ್ಲ, ಕಳೆದ 2 ವರ್ಷದಿಂದ ಶುರುವಾಗಿದೆ. ಪ್ರತಿ ತಾಲೂಕಿಗೆ ಒಂದು, ಮೈಸೂರು ಜಿಲ್ಲೆಯಲ್ಲಿ 10 ಆಂಬ್ಯುಲೆನ್ಸ್ಗಳು ಈ ತರ ಸಂಚಾರ ಮಾಡಿ ಅಲ್ಲಿ ಒಬ್ಬ ಡಾಕ್ಟರ್ ಇರ್ತಾರೆ, ಒಬ್ಬ ಟೆಕ್ನಿಕಲ್ ಸ್ಟಾಫ್ ಇರ್ತಾರೆ, ಜೊತೆಗೆ ಒಬ್ಬ ಡ್ರೈವರ್ ಇರ್ತಾರೆ. ಆ 3 ಜನ ಬಂದು ಔಷಧಿ ಜೊತೆಗೆ ಜಾನುವಾರುಗಳಿಗೆ ಚಿಕಿತ್ಸೆಯನ್ನ ಮಾಡಿ ತೆರಳ್ತಾರೆ. 23-24ರಲ್ಲಿ ತೀವ್ರವಾದ ಬರಗಾಲ ಇತ್ತು. ಅಂತ ಬರಗಾಲದಲ್ಲಿ ನಮ್ಮ ರೈತರ ರಕ್ಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು 1,34,000 ಮೇವಿನ ಬೀಜಗಳನ್ನ ಕೊಟ್ರು ಮೈಸೂರು ಜಿಲ್ಲೆಗೆ. ಯಾರು ಕೇಳ್ತಾರೋ ಎಲ್ರಿಗೂ ನೀರಾವರಿ ಇರುವ ಸೌಲಭ್ಯಗಳಿಗೆ, ಜಾನುವಾರು ಸಾಕಿರ್ತಕ್ಕಂಥವ್ರಿಗೆ ಉದ್ದೇಶ ಇಷ್ಟೇ, ಒಂದು ಮೇವು ಲಭ್ಯತೆ ಆಗಬೇಕು, ಎರಡನೇದು ನಿರಂತರವಾಗಿ ಹಸಿರು ಮೇವು ಅವ್ರಿಗೆ ಲಭ್ಯತೆ ಆಗಬೇಕು, ಹಾಲಿನ ಉತ್ಪಾದನಾ ವೆಚ್ಚ ಕಮ್ಮಿ ಆಗ್ಬೇಕು, ಹಾಲಿನ ಲಾಭಾಂಶ ಅವರಿಗೆ ರೈತರಿಗೆ ಜಾಸ್ತಿ ಆಗ್ಬೇಕು ಅನ್ನೋ ಉದ್ದೇಶದಿಂದ ಈ ಎಲ್ಲ ಕಾರ್ಯಕ್ರಮಗಳನ್ನ ತಮ್ಗೆ ನೀಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಸವಲತ್ತುಗಳನ್ನ ತಾವು ಉಪಯೋಗಿಸ್ಕೊಂಡು ಮಾನ್ಯ ಯತೀಂದ್ರ ಸಾಹೇಬರ ಆಶಯಗಳಂತೆ ತಾವು ಆರ್ಥಿಕವಾಗಿ ಸಬಲರಾಗಬೇಕು. ಪಶುಪಾಲನಾ ಇಲಾಖೆ ಅವರ ಸೂಚನೆಯಂತೆ ನಾವು ಎಲ್ಲಾ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳಿಕ್ಕೆ ತಯಾರಾಗಿರ್ತೀವಿ ಅಂತ ಹೇಳ್ತಾ ಈ ಒಂದು ಪ್ರಾಸ್ತಾವಿಕ ನುಡಿಗಳನ್ನ ತಮ್ಮ ಮುಂದೆ ಮಂಡಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. Thank you.
ಮಾತಾಡುವಂಥದ್ದೇನಿಲ್ಲ, ಈಗಾಗಲೇ ಉಪನಿರ್ದೇಶಕರು ತಾಲೂಕಿನಲ್ಲಿ ಪಶುವೈದ್ಯಕೀಯ ಇಲಾಖೆಯಿಂದ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ನಮ್ಮ ಮೈಸೂರಿನವರಿಗೆ ಕೊಟ್ಟಿದ್ದಾರೆ ಅಂತ ಈಗಾಗಲೇ ಹೇಳಿದ್ದಾರೆ. ಇವತ್ತು ಮರಕೂಟ್ನಲ್ಲಿ ಬಹಳ ವರ್ಷಗಳಿಂದ ಇದೊಂದು ಬೇಡಿಕೆ ಇತ್ತು, ಇಲ್ಲೊಂದು ಪಶುವೈದ್ಯಕೀಯ ಆಸ್ಪತ್ರೆ ಮಾಡ್ಬೇಕು ಅಂತ ಹೇಳಿ. ಅದಕ್ಕೆ ನಾವು ಮಂಜೂರು ಮಾಡಿ ಕೊಟ್ಟಿದ್ದೀವಿ. ಈ ಕಟ್ಟಡನೂ ಕೂಡ ಮಾಡ್ಕೊಡಿ ಅಂತ ಹೇಳಿದ್ದೀರಿ, ಮತ್ತೆ ಜಾಗನೂ ಕೂಡ ಇಲ್ಲಿ ಇದಕ್ಕೆ ಮಾಡಿಸ್ಕೊಡಿ, ಮತ್ತೆ ಒಂದು ಆರೋಗ್ಯ ಕೇಂದ್ರ ಕೊಡಿ ಅಂತ ಹೇಳಿದ್ರಿ. ಖಂಡಿತ ಅಷ್ಟನ್ನು ಕೂಡ ಪ್ರಪೋಸಲ್ ಕಳಿಸಿ ಮಾಡಿಸ್ಕೋಣ. ಈಗಾಗಲೇ 2023-24ನೇ ಸಾಲಿನಲ್ಲಿ ನಾವು 6 ಲಕ್ಷಗಳಲ್ಲಿ 2 ಕಟ್ಟಡಗಳನ್ನು ದುರಸ್ತಿ ಮಾಡಿದ್ವಿ, ಪಶುವೈದ್ಯಕೀಯ ಆಸ್ಪತ್ರೆಗಳ ಕಟ್ಟಡಗಳು. 24-25 ಸಾಲಿನಲ್ಲಿ 8 ಕಟ್ಟಡಗಳನ್ನು 20 ಲಕ್ಷಗಳ ವೆಚ್ಚದಲ್ಲಿ ನಾವು 20 ಲಕ್ಷ ವೆಚ್ಚದಲ್ಲಿ ನಾವು ಕಟ್ಟಡಗಳನ್ನು ದುರಸ್ತಿ ಮಾಡಿಕೊಟ್ಟಿದ್ದೀವಿ, 8 ಕಟ್ಟಡಗಳನ್ನ. ಮತ್ತೆ ತಗಡೂರಲ್ಲಿ ಈಗಾಗಲೇ ಹೊಸದಾಗಿ ಒಂದು ಕಟ್ಟಡ ಕಟ್ಟೋದಕ್ಕೆ ಮಂಜೂರಾಗಿ ಅದು ಶಂಕುಸ್ಥಾಪನೆಗೆ ಕೂಡ ಈಗ ಸಿದ್ಧ ಆಗಿದೆ. 23, 24 ಮತ್ತೆ 24, 25 ನಮ್ಮ ಸರ್ಕಾರ ಬಂದ 2 ವರ್ಷಗಳಲ್ಲಿ ಸುಮಾರು 4 ಪಶು ಚಿಕಿತ್ಸಾಲಯಗಳನ್ನ ಉತ್ನಹಳ್ಳಿ, ವರಕೋಡು, ಮನ್ನೆಹುಂಡಿ ಮತ್ತೆ ಕೆಂಪೇಶ್ವರಹುಂಡಿ ನಾವು ಪ್ರಾರಂಭ ಮಾಡಿದ್ದೇವೆ. ಮತ್ತೆ ಸುಮಾರು 1842 ಫಲಾನುಭವಿಗಳಿಗೆ 36,840 ಕೋಳಿ ಮರಿಗಳನ್ನ, ತಲಾ ಒಬ್ಬರಿಗೆ 20 ಕೋಳಿ ಮರಿಗಳನ್ನ ಮೂಲಕ ಕೊಟ್ಟಿದ್ದೀವಿ. ಅದೇ ರೀತಿ ಅನುಗ್ರಹ ಮತ್ತೆ ಕಾಮಧೇನು ಆಪತ್ತು ನಿಧಿ ಯೋಜನೆಗಳಲ್ಲಿ ಈಗಾಗಲೇ ಅದನ್ನ ಉಪನಿರ್ದೇಶಕರು ಹೇಳಿದ್ದಾರೆ, ಅವರಿಗೆಲ್ಲ ಫಲಾನುಭವಿಗಳು ಕೊಟ್ಟಿದ್ದೀವಿ. ಮತ್ತೆ ಹೊಸ ಕಟ್ಟಡಗಳು 7 ಕಡೆ ನಮಗೆ ಬೇಡಿಕೆ ಕೊಟ್ಟಿದ್ದಾರೆ. ಆ 7 ಕಡೆ ಏನ್ ಬೇಡಿಕೆ ಬಂದಿದೆ ನಾವು ಈಗಾಗಲೇ ತಮ್ಮ ಪಶು ವೈದ್ಯಕೀಯ ಸಚಿವರಿಗೆ ಅದನ್ನ ಕಳಿಸ್ಕೊಟ್ಟಿದ್ದೇವೆ. ಸೊ ಹಾಗಾಗಿ ಎಲ್ಲೆಲ್ಲಿ ಪಶು ವೈದ್ಯಕೀಯ ಆಸ್ಪತ್ರೆಗಳು ಬೇಕು ಅಂತ ಕೇಳ್ಕೊಂಡಿದ್ದಾರೆ, ಕಟ್ಟಡಗಳು ಬೇಕು ಅಂತ ಕೇಳ್ಕೊಂಡಿದ್ದಾರೆ, ಅದೆಲ್ಲ ಪೂರ್ಣ ಮಾಡ್ಕೊಳ್ಳುವಂತ ಕೆಲಸ ನಾವು ಕೂಡ ಪ್ರಯತ್ನ ನಾವು ಮಾಡಿದ್ದೇವೆ. ಇಲ್ಲಿಗೂ ಕೂಡ ಹೊಸ ಕಟ್ಟಡ ಹಾಕಿಸ್ಕೊಡ್ತೇನೆ. ಮತ್ತೆ ಆರೋಗ್ಯ ಕೇಂದ್ರ ಕೇಳಿದಿರಿ. ಆರೋಗ್ಯ ಕೇಂದ್ರ ಇಲ್ಲಿ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಎಷ್ಟು ದೂರ ಇದೆ ಮತ್ತೆ ಇಲ್ಲಿ ಜನಸಂಖ್ಯೆ ಎಷ್ಟಿದೆ, ಅದನ್ನ ಆಧಾರದ ಮೇಲೆ.